ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ರಾಮನು ಬ್ರಹ್ಮಾಸ್ತ್ರವನ್ನು ಬಿಡುವುದಕ್ಕೆ ಯತ್ನಿಸಿದ ಮೇಲೆ ಸಮುದ್ರನು ಪ್ರತ್ಯಕ್ಷವಾಗಿ ಸೇತುವನ್ನು ಕಟ್ಟುವುದಕ್ಕಾಗಿ ನಳನನ್ನು ನಿಯೋಗಿಸಿ ರಾಮನು ಹೂಡಿದ ಬ್ರಹ್ಮಾಸ್ತ್ರವನ್ನು ತನ್ನಲ್ಲಿದ್ದ ದ್ರುಮತುಲ್ಯದ ಮೇಲೆ ಬಿಡುವಂತೆ ಪ್ರಾರ್ಥಿಸಿದುದು. ರಾಮನು ನಳನಿರ್ಮಿತವಾದ ಸೇತುವಿನಿಂದ ಸಮುದ್ರವನ್ನು ದಾಟಿ ಸುವೇಲಾ ಪ್ರಾಂತ್ಯದಲ್ಲಿ ಸೈನ್ಯವನ್ನು ಇಳಿಸಿದುದು. ದೇವತೆಗಳ ಸ್ತೋತ್ರವು ಎಂಬ 22ನೆಯ ಸರ್ಗಕ್ಕೆ ಸ್ವಾಗತ. ಇಷ್ಟಾದರೂ ಸಮುದ್ರವು ತನಗೆ ಕಾಣಿಸಿಕೊಳ್ಳದಿರುವುದನ್ನು ನೋಡಿ ರಾಮನು ಕೋಪಗೊಂಡು ಸಮುದ್ರವನ್ನು ಕುರಿತು ಭಯಂಕರ ವಾಕ್ಯದಿಂದ, ಲೇ ಸಮುದ್ರ, ಇದು ಈಗಲೇ ನಿನ್ನನ್ನು ಪಾತಾಳದವರೆಗೂ ಶೋಷಿಸುವಂತೆ ಮಾಡುವೆನು. ನನ್ನ ಬಾಣಗಳಿಂದ ಇನ್ನು ಕ್ಷಣ ಕಾಲದಲ್ಲಿಯೇ ನಿನ್ನ ಜಲವೆಲ್ಲವೂ ಕುದಿದು ಹಬೆಯಾಗಿ ಹಾರಿ ಹೋಗುವಂತೆ ಮಾಡುವೆನಲ್ಲದೆ ನೆಲದೊಳಗೆ ತೇವವೇ ಇಲ್ಲದಂತೆ ಒಣಗಿಸುವೆನು ನೋಡು. ಇನ್ನು ನಿನ್ನಲ್ಲಿ ಒಂದು ಜಲಜಂತುವಾದರೂ ಬದುಕದೆ ಎಲ್ಲವೂ ದಗ್ಧವಾಗುವವು. ನಿನ್ನ ನೀರೊಣಗಿ ದೊಡ್ಡ ಧೂಳಿಯು ಮೇಲೇಳುವುದು. ಎಲೆ ಸಮುದ್ರನೇ, ನನ್ನ ಬಿಲ್ಲಿನಿಂದ ಹೊರಟ ಬಾಣವನ್ನೇ ಸೇತುವನ್ನಾಗಿ ಮಾಡಿ ಅದರಿಂದ ಈ ಕಪಿಗಳನ್ನು ಕಾಲು ನಡೆಯಿಂದಲೇ ದಾಟಿಸುವೆನೆಂದು ತಿಳಿ. ಅನೇಕ ರಾಕ್ಷಸರಿಗೆ ನೀನು ಆಶ್ರಯನಾಗಿರುವೆ. ಅವರ ಸಹವಾಸ ದೋಷದಿಂದಲೇ ನಿನಗೆ ಇಷ್ಟಾದರೂ ನನ್ನ ವೀರ್ಯವಾಗಲಿ ನನ್ನ ಬಲವಾಗಲಿ ತಿಳಿಯಲಿಲ್ಲವೆಂದು ತೋರುತ್ತಿದೆ. ಮುಂದೆ ನನ್ನಿಂದ ನಿನಗೆ ಸಂಭವಿಸಬಹುದಾದ ಕಷ್ಟವನ್ನಾದರೂ ನೀನು ಆಲೋಚಿಸಿ ತಿಳಿಯದಿರುವೆ. ಆದರೇನು, ಇರಲಿ, ಇನ್ನು ನನ್ನ ಶಕ್ತಿಯನ್ನು ನಿನಗೆ ತೋರಿಸುವೆನು ನೋಡು ಎಂದನು. ಹೀಗೆಂದು ಹೇಳಿದೊಡನೆ ಮಹಾಬಲಾಢ್ಯನಾದ ರಾಮನು ಬ್ರಹ್ಮದಂಡಕ್ಕೆ ಸಮಾನವಾದ ಒಂದು ಕ್ರೂರ ಬಾಣವನ್ನು ತೆಗೆದು ಅದನ್ನು ಬ್ರಹ್ಮಾಸ್ತ್ರ ಮಂತ್ರದಿಂದ ಅಭಿಮಂತ್ರಿಸಿ ಧನುಸ್ಸಿನಲ್ಲಿ ಸಂಧಾನ ಮಾಡಿ ಅದರ ನಾಣನ್ನೆಳೆದನು. ರಾಮನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿ ನಾಣನ್ನೆಳೆದೊಡನೆ ಬ್ರಹ್ಮಾಂಡ ಕಟಾಹವು ಭೇದಿಸಿದಂತಾಯಿತು. ಭೂಮ್ಯಾಕಾಶಗಳೆರಡು ಎರಡು ಹೋಳಾಗುವಂತೆ ತೋರಿತು. ಪರ್ವತಗಳೆಲ್ಲವೂ ನಡುಗಿ ಹೋದವು. ಸಮಸ್ತ ಲೋಕಕ್ಕೂ ಗಾಢಾಂಧಕಾರವು ಮುಚ್ಚಿದಂತಾಯಿತು. ಸಮಸ್ತ ದಿಕ್ಕುಗಳು ಮಲಿನವಾದವು. ನದಿಗಳು ಸರೋವರಗಳು ಕಲಗಿ ಹೋದವು. ಸೂರ್ಯ ಕಿರಣಗಳ ಪ್ರಕಾಶವು ತಗ್ಗಿತು. ಉಲ್ಕೆಗಳಂತೆ ನಕ್ಷತ್ರಗಳು ಉದುರುತ್ತಿದ್ದವು. ಅಂತರಿಕ್ಷದಲ್ಲಿ ಮಹಾಧ್ವನಿಗಳೊಡನೆ ನಿರ್ಘಾತವು ಹೊರಡುತ್ತಿತ್ತು.
ಆಕಾಶದಲ್ಲಿ ಅವಹ ನಿವಾಹಾದಿ ಸಪ್ತ ಮಾರುತಗಳು ಕ್ರಮವಾಗಿ ಮಹಾವೇಗದಿಂದ ಬೀಸುತ್ತಿದ್ದವು. ವಾಯುವೇಗದಿಂದ ಚದರಿದ ಮೇಘಗಳು ಆಕಾಶವೆಲ್ಲವನ್ನು ವ್ಯಾಪಿಸಿದವು. ದೊಡ್ಡ ವೃಕ್ಷಗಳೆಲ್ಲವೂ ಮುರಿದು ಬಿದ್ದವು. ಪರ್ವತ ಶಿಖರಗಳು, ಖಂಡ ಪರ್ವತಗಳು ವಾಯುವೇಗದಿಂದ ಉರುಳುತ್ತಿದ್ದವು. ಆಕಾಶದಲ್ಲಿ ಮಹಾಮೇಘಗಳು ಒಂದಾಗಿ ಸೇರಿ ಮಹಾಧ್ವನಿಯೊಡನೆ ಮಿಂಚಿನ ಕಿಡಿಗಳನ್ನು ಕಕ್ಕುತ್ತಿದ್ದವು. ಆ ಕಿಡಿಗಳು ಮಹಾಶನಿಗಳಂತೆ ನೆಲಕ್ಕೆ ಬೀಳುತ್ತಿದ್ದವು. ಪ್ರಪಂಚದಲ್ಲಿ ಕಣ್ಣಿಗೆ ಕಾಣುವ ಮನುಷ್ಯಾದಿ ಭೂತಗಳು, ದೃಶ್ಯಗಳಾದ ಪಿಶಾಚಾದಿ ಭೂತಗಳು ಭಯದಿಂದ ನಡುಗಿ ತತ್ತರಿಸುತ್ತಾ ಭಯಂಕರ ಧ್ವನಿಯೊಡನೆ ನೆಲಕ್ಕುರುಳಿ ದುಃಖದಿಂದಲೂ ಸಂಕಟದಿಂದಲೂ ನಿಶ್ಚಲವಾಗಿ ಬಿದ್ದಿದ್ದವು. ರಾಮನು ಬ್ರಹ್ಮಾಸ್ತ್ರವನ್ನು ಸಂಧಾನ ಮಾಡಿದಾಗಲೇ ಆ ಮಹಾ ಸಮುದ್ರವು ತನ್ನಲ್ಲಿರುವ ಸಮಸ್ತ ಭೂತಗಳೊಡನೆಯೂ ಸರ್ಪಗಳೊಡನೆಯೂ ರಾಕ್ಷಸರೊಡನೆಯೂ ದೊಡ್ಡ ದೊಡ್ಡ ಅಲೆಗಳೊಡನೆಯೂ ಅಲ್ಲೋಲ ಕಲ್ಲೋಲವಾಗಿ ಮೊದಲು ರಾಮನು ಸಾಮಾನ್ಯವಾಗಿ ತನ್ನ ಮೇಲೆ ಬಾಣವನ್ನು ಬಿಟ್ಟಾಗ ತನಗುಂಟಾದ ದುರವಸ್ಥೆಗಿಂತಲೂ ಅತಿ ಭಯಂಕರವಾದ ಸ್ಥಿತಿಯನ್ನು ಹೊಂದಿತು. ರಾಮನು ಬ್ರಹ್ಮಾಸ್ತ್ರವನ್ನು ಸಂಧಿಸಿದೊಡನೆ ಸಮುದ್ರ ಜಲಪ್ರವಾಹವು ತನ್ನ ಎಲ್ಲೆಯನ್ನೇ ಮೀರಿ ಅತ್ತಲಾಗಿ ಒಂದು ಯೋಜನ ದೂರಕ್ಕೆ ಹೊತ್ತಿ ಹೋಯಿತು. ಒಂದು ಯೋಜನದಷ್ಟು ಕೆಳಕ್ಕಿಳಿದು ಹೋಯಿತು. ಆಗ ಪರಂತಪನಾದ ರಾಮನಾದರೂ ಹೀಗೆ ಭಯದಿಂದ ಪಲಾಯನ ಮಾಡುತ್ತಿರುವ ಆ ಸಮುದ್ರನ ಮೇಲೆ ಮರುಕದಿಂದ ಮುಂದೆ ಬಾಣವನ್ನು ಪ್ರಯೋಗಿಸಲಾರದೆ ನಿಂತಿರಲು, ಇಷ್ಟರಲ್ಲಿ ಉಬ್ಬಿ ಬರುತ್ತಿದ್ದ ಜಲಪ್ರವಾಹದ ಮಧ್ಯದಿಂದ ಸಮುದ್ರ ರಾಜನು ಮೇಲಕ್ಕೆದ್ದು ಮೇರು ಪರ್ವತದಿಂದ ಉದಿಸಿ ಬರುವ ಸೂರ್ಯನಂತೆ ಪ್ರಕಾಶಿಸಿದನು. ಆಗ ಸಮುದ್ರನು ನುಣುಪಾದ ವೈಡೂರ್ಯಮಣಿಯಂತೆ ಬಣ್ಣವುಳ್ಳವನಾಗಿಯೂ ಮೇಲಾದ ಸ್ವರ್ಣಾಭರಣಗಳಿಂದ ಅಲಂಕೃತನಾಗಿಯೂ ಕೆಂಪು ಬಟ್ಟೆಯನ್ನು ಕೆಂಪಾದ ಪುಷ್ಪ ಮಾಲಿಕೆಯನ್ನು ಧರಿಸಿದವನಾಗಿಯೂ ಕಮಲ ದಳದಂತೆ ಕಣ್ಣುಳ್ಳವನಾಗಿಯೂ ಗೋಚರಿಸಿದನು. ಅವನ ಸುತ್ತಲೂ ಉರಿಯನ್ನು ಕಾರುವ ಮಹಾಸರ್ಪಗಳು ಹೆಡೆಯಾಡುತ್ತಿದ್ದವು. ಅವನ ತಲೆಯಲ್ಲಿ ಸಮಸ್ತ ಪುಷ್ಪಗಳನ್ನು ಸೇರಿಸಿ ಕಟ್ಟಿದ ಪುಷ್ಪಮಾಲಿಕೆಯು ಶೋಭಿಸುತ್ತಿತ್ತು. ಸ್ವರ್ಣಾಭರಣಗಳಿಂದಲೂ ಕುಂದಣದೊಡವೆಗಳಿಂದಲೂ ರತ್ನ ಖಚಿತಗಳಾದ ಇತರ ಭೂಷಣಗಳಿಂದಲೂ ಅಲಂಕೃತನಾಗಿ ನಿಂತಿದ್ದ ಆ ಸಮುದ್ರ ರಾಜನು ಅನೇಕ ಗೈರಿಕಾದಿ ಧಾತುಗಳಿಂದ ಶೋಭಿತವಾದ ಹಿಮವತ್ ಪರ್ವತದಂತೆ ತೋರುತ್ತಿದ್ದನು. ಅವನ ಕಂಠದಲ್ಲಿ ಒಂದೆಳೆಯ ಮುತ್ತಿನ ಹಾರವು, ಅದರ ನಡುವೆ ಮಹಾವಿಷ್ಣುವಿನ ಕೌಸ್ತುಭಕ್ಕೆ ಒಡಹುಟ್ಟಿದ ಕೆಂಪು ಕಲ್ಲಿನ ಪದಕವು ಆತನ ವಿಸ್ತಾರವಾದ ಎದೆಯಲ್ಲಿ ಅತ್ಯಂತ ಕಾಂತಿವಿಶಿಷ್ಟವಾಗಿ ಹೊಳೆಯುತ್ತಿತ್ತು. ಮತ್ತು ಸುತ್ತಿ ಸುತ್ತಿ ಬರುವ ತರಂಗ ಪರಂಪರೆಗಳಿಂದಲೂ ತನಗೆ ಅನುಚರವಾದ ವಾತ ಮೇಘಗಳಿಂದಲೂ ಅಲ್ಲಲ್ಲಿ ಬೆದರಿ ಬೀಳುತ್ತಿರುವ ಮಹಾಗ್ರಾಹಗಳಿಂದಲೂ ಭಯದಿಂದ ತತ್ತರಿಸುವ ಪನ್ನಗ ರಾಕ್ಷಸಾದಿ ದೇವಯೋನಿಗಳಿಂದಲೂ ಕೂಡಿದವನಾಗಿ, ಅಂದರೆ ನಾನಾ ವಿಧ ಸುಂದರ ರೂಪವುಳ್ಳ ಗಂಗೆ, ಸಿಂಧು ಮೊದಲಾದ ನದೀ ದೇವತೆಗಳಿಂದಲೂ ಪರಿವೇಷ್ಟಿತನಾಗಿ ರಾಮನಿಗೆ ಪ್ರತ್ಯಕ್ಷನಾದನು.
ವೀರ್ಯವಂತನಾದ ಆ ಸಮುದ್ರನು ತಾನಾಗಿಯೇ ರಾಮನ ಹೆಸರನ್ನು ಹಿಡಿದು ಕೂಗಿ ಕರೆಯುತ್ತಾ ಮುಂದೆ ಬಂದು ಧನುರ್ಬಾಣಗಳನ್ನು ಧರಿಸಿ ನಿಂತಿದ್ದ ಆ ರಘುಕುಲೋತ್ತಮನಿಗೆ ಕೈಮುಗಿದು ವಿನಯದಿಂದ ವಿಜ್ಞಾಪಿಸುವನು. ಎಲೆ ಸೌಮ್ಯನೇ, ಪ್ರಪಂಚದಲ್ಲಿ ಪೃಥಿವಿ, ಆಪು, ತೇಜಸ್ಸು, ವಾಯು, ಆಕಾಶಗಳೆಂಬ ಪಂಚಭೂತಗಳು ತಮ್ಮ ತಮಗೆ ಸ್ಥಿರವಾದ ಒಂದೊಂದು ಮರ್ಯಾದೆಯನ್ನು ಹಿಡಿದು ತಮ್ಮ ತಮ್ಮ ಸ್ವಭಾವದಿಂದ ಇರುವವು. ಇದು ನಿನಗೆ ತಿಳಿಯದ ವಿಷಯವಲ್ಲ. ಅದರಂತೆ ನಾನೂ ಇತರರಿಗೆ ದಾಟಲಸಾಧ್ಯನಾಗಿರುವುದು ನನಗೆ ಸ್ವಭಾವವೇ ಹೊರತು ಬೇರೆಯಲ್ಲ. ನಾನು ಈ ಸ್ವಭಾವವನ್ನು ಬಿಟ್ಟು ಹೋಗಬಹುದೇ? ಆಳವಿಲ್ಲದೆ ಇತರರಿಂದ ಸುಲಭವಾಗಿ ದಾಟಿ ಹೋಗುವುದಕ್ಕೆ ತಕ್ಕಂತೆ ನಾನು ನನ್ನ ಸ್ವಭಾವವನ್ನು ವ್ಯತ್ಯಾಸಪಡಿಸಿಕೊಂಡರೆ ವಿರುದ್ಧ ಸ್ವಭಾವವನ್ನು ಹೊಂದಿದಂತಾಗುವುದಲ್ಲವೇ? ಇದ್ದ ಸ್ಥಿತಿಯನ್ನು ನಿನಗೆ ತಿಳಿಸಿರುವೆನು. ಇದಕ್ಕಾಗಿಯೇ ನಾನು ನಿನಗೆ ಕಾಣಿಸಿಕೊಳ್ಳದಿದ್ದೆನು. ರಾಮ, ಒಂದು ವೇಳೆ ನೀನು ಜಲವನ್ನಾದರೂ ಸ್ತಂಭಿಸಿಟ್ಟುಕೊಂಡು ನನಗೆ ಮಾತ್ರ ದಾರಿಯನ್ನು ಕೊಡಬಾರದೆ ಎಂದು ಕೇಳಬಹುದು. ನೀನು ರಾಜಕುಮಾರನಾದುದರಿಂದ ಲೋಕದಲ್ಲಿ ಅವರವರ ಮರ್ಯಾದೆಯನ್ನು ನೀನೇ ನಿರ್ಣಯಿಸತಕ್ಕವನು. ಇತರರಿಗೆ ಬಾಧೆ ಇಲ್ಲದಂತೆ ರಕ್ಷಿಸತಕ್ಕವನು ನೀನೇ ಅಲ್ಲವೇ? ಹೀಗಿರುವಾಗ ನಾನು ಕಾಮದಿಂದಲಾಗಲಿ ಲೋಭದಿಂದಲಾಗಲಿ ನಿನ್ನ ಭಯಕ್ಕಾಗಲಿ ಅನೇಕ ಜಲಜಂತುಗಳಿಗೆ ಆಶ್ರಯವಾದ ನನ್ನ ಜಲವನ್ನು ಸ್ತಂಭಿಸಿಟ್ಟ ಪಕ್ಷದಲ್ಲಿ ಆ ಪ್ರಾಣಿಗಳೆಲ್ಲಕ್ಕೂ ಬಾಧೆಯುಂಟಾಗುವುದಲ್ಲವೇ? ಆದುದರಿಂದ ನನ್ನ ನೀರನ್ನು ನಾನು ಎಷ್ಟು ಮಾತ್ರವೂ ಸ್ತಂಭಿಸಲಾರೆನು. ಆದರೆ ಇದರಿಂದ ನಿನ್ನ ಕಾರ್ಯವು ಕೆಡುವುದೆಂದು ಎಣಿಸಬೇಡ. ನನ್ನಿಂದ ಸಾಧ್ಯವಾದ ಮಟ್ಟಿಗೆ ನಿನಗೆ ಸಹಾಯ ಮಾಡುವೆನು. ನಿನ್ನ ಸೇನೆಯು ಈ ನನ್ನ ಜಲಪ್ರವಾಹವನ್ನು ದಾಟಿ ಹೋಗುವವರೆಗೂ ನನ್ನಲ್ಲಿರುವ ಮೀನು, ಮೊಸಳೆ ಮುಂತಾದ ಜಲಜಂತುಗಳಾವುವು ಬಾಧಿಸದಂತೆ ತಡೆದಿಡಬಲ್ಲೆನು. ಇಷ್ಟು ಸಹಾಯವನ್ನು ಮಾತ್ರ ನಾನು ಮಾಡಬಹುದು. ಮತ್ತು ಈ ವಾನರರು ಸಮುದ್ರವನ್ನು ದಾಟುವ ವಿಷಯದಲ್ಲಿ ನಾನು ಬೇರೊಂದು ವಿಧವಾದ ಸಹಾಯವನ್ನು ಮಾಡಬಹುದು. ಇವರು ಸೇತುವನ್ನು ಕಟ್ಟುವುದಕ್ಕಾಗಿ ಅದಕ್ಕೆ ಬೇಕಾದ ಸಾಮಗ್ರಿಗಳನ್ನು ನನ್ನ ಮೇಲೆ ಸಂಗ್ರಹಿಸಿಟ್ಟರು. ಅದನ್ನು ಚದರಿಸದೆ ಸುಸ್ಥಿರವಾಗಿ ನಿಲ್ಲಿಸಿಕೊಳ್ಳುವೆನು. ನೀನು ಸೇತುವನ್ನು ಕಟ್ಟಿಸಬಹುದು ಎಂದನು. ಆಗ ರಾಮನು ಸಮುದ್ರವನ್ನು ನೋಡಿ, ಎಲೆ ಸಮುದ್ರರಾಜನೇ, ಒಳ್ಳೆಯದು. ಹಾಗಿದ್ದ ಪಕ್ಷದಲ್ಲಿ ಈಗ ನಾನು ನಿನ್ನ ಮೇಲೆ ಪ್ರಯೋಗಿಸುವುದಕ್ಕಾಗಿ ಈ ಬ್ರಹ್ಮಾಸ್ತ್ರವನ್ನು ಬಿಲ್ಲಿನಲ್ಲಿ ಸಂಧಾನ ಮಾಡಿರುವೆನು. ಈ ಬಾಣವು ಅಮೋಘವಾದುದು, ಇದು ವ್ಯರ್ಥವಾಗತಕ್ಕುದಲ್ಲ. ಇದನ್ನು ಎಲ್ಲಿಗೆ ಬಿಡಲಿ ಹೇಳು ಎಂದನು.
ಆಗ ಸಮುದ್ರನು ರಾಮನು ಬಿಲ್ಲಿನಲ್ಲಿ ಸಂಧಾನ ಮಾಡಿದ್ದ ಬಾಣವನ್ನು ನೋಡಿ ತನ್ನಲ್ಲಿ ರಾಮನು ಪ್ರಸನ್ನನಾದುದಕ್ಕಾಗಿ ಉಲ್ಲಾಸ ಹೊಂದಿದ ಮುಖವುಳ್ಳವನಾಗಿ ರಾಮನನ್ನು ಕುರಿತು, ಎಲೈ ರಾಜಪುತ್ರನೇ, ಇಲ್ಲಿಗೆ ಸಮೀಪವಾಗಿ ಉತ್ತರ ಭಾಗದಲ್ಲಿ ಬಹಳ ರಮಣೀಯವಾದ ದ್ರುಮಕುಲ್ಯವೆಂಬ ಒಂದು ಪ್ರದೇಶವುಂಟು. ಅದು ಅತ್ಯಂತ ಪರಿಶುದ್ಧವಾದುದು. ನಿನ್ನಂತೆಯೇ ಲೋಕದಲ್ಲಿ ಮಹಾಪ್ರಸಿದ್ಧಿಯನ್ನು ಹೊಂದಿರುವುದು. ಆದರೆ ಆ ಸ್ಥಳದಲ್ಲಿ ಘೋರ ರೂಪಿಗಳಾಗಿಯೂ ಕ್ರೂರ ಕರ್ಮಿಗಳಾಗಿಯೂ ಇರುವ ಕೆಲವು ಶೂದ್ರರು ವಾಸ ಮಾಡುತ್ತಿರುವರು. ಅವರು ನನಗೆ ಕೇವಲ ಶತ್ರುಗಳು, ಬಹಳ ಪಾಪಾತ್ಮರು. ಅವರು ನನ್ನನ್ನು ಮುಟ್ಟಿ ನನ್ನ ನೀರನ್ನು ಕುಡಿಯುತ್ತಿರುವರು. ಪಾಪಕರ್ಮಿಗಳಾದ ಆ ದುಷ್ಟರ ಸ್ಪರ್ಶವನ್ನು ನಾನು ಸಹಿಸಲಾರೆನು. ಆದುದರಿಂದ ಅಮೋಘವಾದ ಈ ನಿನ್ನ ಬಾಣವನ್ನು ಅವರ ಮೇಲೆ ಪ್ರಯೋಗಿಸಿ ಸಾರ್ಥಕಪಡಿಸು ಎಂದನು. ಈ ಮಾತನ್ನು ಕೇಳಿ ರಾಮನು ಸಮುದ್ರರಾಜನ ಇಷ್ಟದಂತೆ ಅವನು ಕೈ ತೋರಿಸಿದ ಕಡೆಗೆ ತನ್ನ ಬಾಣವನ್ನು ಪ್ರಯೋಗಿಸಿಬಿಟ್ಟನು. ಸಿಡಿಲಿಗೆ ಸಮಾನವಾಗಿ ಜ್ವಲಿಸುತ್ತಿದ್ದ ಆ ಬಾಣವನ್ನು ಪ್ರಯೋಗಿಸಿದೊಡನೆ ಆ ಸ್ಥಳವೆಲ್ಲವೂ ಅದರಿಂದ ದಗ್ಧವಾಗಿ ಮರುಕಾಂತಾರವೆಂದು ಲೋಕದಲ್ಲಿ ಪ್ರಸಿದ್ಧವಾಯಿತು. ಆ ಬಾಣದಲಗು ಭೂಮಿಗೆ ನಾಟಿಕೊಂಡು ಹೋಗುವಾಗ ಆ ರಂಧ್ರದ ಮೂಲಕವಾಗಿ ಪಾತಾಳದಿಂದ ನೀರು ಮೇಲಕ್ಕೆ ಹಾರಿತು. ಅದರಿಂದ ಮಹಾಧ್ವನಿಯೊಂದು ಹುಟ್ಟಿತು. ಆ ರಂಧ್ರವೇ ಒಂದು ದೊಡ್ಡ ಬಾವಿಯಂತಾಯಿತು. ಆ ರಂಧ್ರಕ್ಕೆ ವ್ರಣಕೂಪವೆಂದು ಹೆಸರಾಯಿತು. ಈ ವ್ರಣಕೂಪದಿಂದ ನೀರು ಮೇಲಕ್ಕೆ ಹಾರಿ ಎಡಬಿಡದೆ ಪ್ರವಹಿಸುತ್ತಿರುವುದರಿಂದ ಸಮುದ್ರ ಜಲದಂತೆ ಯಾವಾಗಲೂ ಅಶೋಷ್ಯವಾಗಿ ಕಾಣುತ್ತಿರುವುದು. ಆ ಸ್ಥಳದಲ್ಲಿ ರಾಮಬಾಣವು ಬಿದ್ದುದರಿಂದ ಉಂಟಾದ ಮಹಾಧ್ವನಿಯು ಅತ್ಯಂತ ಭಯಂಕರವಾಯಿತು. ದ್ರುಮಕುಲ್ಯವೆಂಬ ಪ್ರದೇಶದಲ್ಲಿ ಮೊದಲು ಶೂದ್ರಾದಿ ಪಾಪಜಾತಿಗಳಿಂದ ಸ್ಪರ್ಶಿಸಲ್ಪಡುತ್ತಿದ್ದ ನೀರೆಲ್ಲವೂ ರಾಮನು ಬಿಟ್ಟ ಬಾಣದಿಂದ ಕ್ಷಣ ಮಾತ್ರದಲ್ಲಿ ಶೋಷಿಸಿ ಹೋಗಲು ಮೂರು ಲೋಕಗಳಲ್ಲಿಯೂ ಆ ಸ್ಥಳವು ಮರುಕಾಂತಾರವೆಂದೇ ಪ್ರಸಿದ್ಧವಾಯಿತು. ಹೀಗೆ ದಶರಥ ಪುತ್ರನಾದ ರಾಮನು ಸಮುದ್ರದ ನಡುವೆ ಇದ್ದ ಮರುಕಾಂತಾರವನ್ನು ದಹಿಸಿ ಕೊನೆಗೆ ಪ್ರಸನ್ನನಾಗಿ ಆ ಮರುಕಾಂತಾರಕ್ಕೆ ವರವನ್ನು ಕೊಟ್ಟಿರುವನು. ಹೀಗೆ ರಾಮನು ವರವನ್ನು ಕೊಟ್ಟ ಮೇಲೆ ಆ ಮರುಕಾಂತಾರವು ಪಶುಗಳಿಗೆ ಬೇಕಾದ ಗರಿಕೆ ಮೊದಲಾದವುಗಳಿಂದ ಸಮೃದ್ಧವಾಗಿಯೂ ರೋಗ ನಿವಾರಕವಾಗಿಯೂ ಬಗೆ ಬಗೆಯ ಹಣ್ಣುಗಳಿಂದಲೂ ಹೂಗಳಿಂದಲೂ ಮಧು ಪದಾರ್ಥಗಳಿಂದಲೂ ತುಂಬಿದುದಾಗಿಯೂ ಹಾಲು, ಸುಗಂಧ ದ್ರವ್ಯಗಳು, ಬಗೆ ಬಗೆಯ ಮೂಲಿಕೆಗಳು ಮುಂತಾದ ಸಮಸ್ತ ಭೋಗ ದ್ರವ್ಯಗಳಿಂದಲೂ ಶೋಭಿತವಾಯಿತು. ರಾಮನ ವರಪ್ರದಾನದಿಂದ ಅಲ್ಲಿನ ಪ್ರದೇಶವೆಲ್ಲವೂ ಯಾವಾಗಲೂ ಈಗಲೂ ಶುಭಕರವಾಗಿಯೇ ಪ್ರಕಾಶಿಸುತ್ತಿರುವುದು.
ಆಮೇಲೆ ಸಮುದ್ರನು ರಾಮನನ್ನು ಕುರಿತು, ಎಲೆ ಸೌಮ್ಯನೇ, ಇದು ಈ ನಳನೆಂಬುವನು ವಿಶ್ವಕರ್ಮನ ಮಗನು. ಇವನ ತಂದೆಯು ತನ್ನ ಪತ್ನಿಗೆ ನಿನಗೆ ನನ್ನಂತಹ ಕುಮಾರನೇ ಹುಟ್ಟಲಿ ಎಂದು ವರವನ್ನು ಕೊಟ್ಟುದರ ಮೇಲೆ ಈತನು ವಿಶ್ವಕರ್ಮನಿಗೆ ಸಮಾನನಾಗಿಯೇ ಹುಟ್ಟಿರುವನು. ಶಿಲ್ಪವಿದ್ಯೆಯಲ್ಲಿ ತನ್ನ ತಂದೆಗೆ ಸಾಟಿಯಾಗಿರುವನು. ಈ ನಳನೆಂಬ ವಾನರನು ನಿಶ್ಚಿಂತೆಯಿಂದ ನನ್ನ ಮೇಲೆ ಸೇತುವನ್ನು ಕಟ್ಟಲಿ. ಆ ಸೇತುವನ್ನು ಮುಳುಗದಂತೆ ನಾನು ಧರಿಸುವೆನು. ವಿಶ್ವಕರ್ಮನಂತೆಯೇ ಈತನು ನನಗೆ ಪ್ರೀತಿಪಾತ್ರನು ಎಂದನು. ಸಮುದ್ರನು ಈ ಮಾತನ್ನು ಹೇಳಿ ಹಾಗೆಯೇ ಅಂತರ್ಧಾನವನ್ನು ಹೊಂದಿ ಕಣ್ಮರೆಯಾದನು. ಆಗ ವಾನರ ಶ್ರೇಷ್ಠನಾಗಿಯೂ ಬಲಾಢ್ಯನಾಗಿಯೂ ಮಹಾಸಾಹಸಿಗನಾಗಿಯೂ ಇರುವ ನಳನು ಮೇಲಕ್ಕೆದ್ದು ರಾಮನ ಮುಂದೆ ಬಂದು ನಿಂತು, ಎಲೈ ರಾಜನೇ, ವಿಸ್ತಾರವಾದ ಈ ಸಮುದ್ರದಲ್ಲಿ ನಾನು ಸೇತುವನ್ನು ಕಟ್ಟುವೆನು. ಈ ಸಮುದ್ರನು ಹೇಳಿದುದು ನಿಜವು. ನನ್ನ ತಂದೆಯ ಸಾಮರ್ಥ್ಯವೇ ನನಗುಂಟು. ಆ ಶಕ್ತಿಯಿಂದಲೇ ಈಗ ಈ ಕಾರ್ಯವನ್ನು ನೆರವೇರಿಸುವೆನು ಎಂದು ಹೇಳಿ ಆಮೇಲೆ ಅಲ್ಲಿದ್ದ ಸಮಸ್ತ ವಾನರರನ್ನು ನೋಡಿ, ಎಲೈ ವಾನರರೇ, ಲೋಕದಲ್ಲಿ ಪುರುಷನಿಗೆ ದಂಡೋಪಾಯವೇ ಮೇಲಾದ ಉಪಾಯವೆಂದು ನನ್ನ ಅಭಿಪ್ರಾಯವು. ಕೃತಜ್ಞತೆ ಇಲ್ಲದವರಲ್ಲಿ ತಾಳ್ಮೆಯಾಗಲಿ, ಸಾಮವಾಗಲಿ, ದಾನವಾಗಲಿ ಯಾವುದೂ ಕೆಲಸಕ್ಕೆ ಬಾರದು. ಈ ಸಂದರ್ಭಗಳಲ್ಲಿ ತಾಳ್ಮೆಯನ್ನು ಸುಡಬೇಕು. ಇದಕ್ಕೆ ನಮಗೆ ಬೇರೆ ನಿದರ್ಶನವೇಕೆ? ಭಯಂಕರನಾದ ಈ ಮಹಾಸಮುದ್ರನು ಸಗರನಿಂದಲೇ ನಿರ್ಮಿಸಲ್ಪಟ್ಟವನು. ಹಾಗಿದ್ದರೂ ಈ ಸಮುದ್ರನಿಗೆ ಉಪಕಾರ ಸ್ಮರಣೆಯಿಲ್ಲದೆ ಹೋಯಿತು. ರಾಮನು ದಂಡಿಸುವನೆಂಬ ಭಯದಿಂದಲೇ ಅವನು ನಮಗೆ ಸ್ವಾಧೀನನಾದನು. ಈತನಿಗೆ ಸೇತು ಬಂಧನದ ಕಾರ್ಯವನ್ನು ನೋಡಬೇಕೆಂಬ ಆಶೆಯು ಹುಟ್ಟಿದಂತಿದೆ. ಅದರಿಂದಲೇ ನಮಗೆ ಅವಕಾಶವನ್ನು ಕೊಟ್ಟಿರುವನೇ ಹೊರತು ಬೇರೆಯಲ್ಲ. ಮೊದಲು ನನ್ನ ತಂದೆಯಾದ ವಿಶ್ವಕರ್ಮನು ಮಂದರ ಪರ್ವತದಲ್ಲಿ ತನ್ನ ತಾಯಿಗೆ ತನ್ನಂತೆಯೇ ಪುತ್ರನು ಹುಟ್ಟುವಂತೆ ವರವನ್ನು ಕೊಟ್ಟುದು ನಿಜವು. ನಾನು ವಿಶ್ವಕರ್ಮನಿಗೆ ಮಗನು. ಶಿಲ್ಪವಿದ್ಯೆಯಲ್ಲಿ ನಾನು ಆತನಿಗೆ ಸಾಟಿಯಾಗಿರುವೆನು. ಆದರೆ ಇದುವರೆಗೆ ಆ ವಿಷಯ ಒಂದು ನನ್ನ ನೆನಪಿಗೆ ಬಾರದೆ ಹೋಯಿತು. ಈ ಸಮುದ್ರ ರಾಜನೇ ನನಗೆ ಈ ವಿಷಯವನ್ನು ನೆನಪಿಗೆ ತಂದಂತಾಯಿತು. ಇದೂ ಅಲ್ಲದೆ ನನ್ನ ಗುಣಗಳನ್ನು ನಾನಾಗಿಯೇ ಹೇಳಿಕೊಳ್ಳುವುದು ನನ್ನ ಸ್ವಭಾವವಲ್ಲ. ಈ ಸಮುದ್ರ ರಾಜನು ಹೇಳುವುದಕ್ಕೆ ಮೊದಲು ನಾನಾಗಿಯೇ ಅದನ್ನು ನಿಮಗೆ ತಿಳಿಸಿದ್ದರೂ ಅದು ಆತ್ಮಸ್ತುತಿಯಾಗುತ್ತಿದ್ದುದರಿಂದ ನಾನು ಈ ಮಹಾಕಾರ್ಯವನ್ನು ಆರಂಭಿಸುವ ವಿಷಯದಲ್ಲಿ ನಿಮಗೆ ನಂಬಿಕೆಯು ಹುಟ್ಟುತ್ತಿರಲಿಲ್ಲ. ಸಮುದ್ರದಲ್ಲಿ ಸೇತುವನ್ನು ಕಟ್ಟುವುದಕ್ಕೆ ನಿಜವಾಗಿಯೂ ನನಗೆ ಶಕ್ತಿಯುಂಟು. ಈಗಲೇ ನಮ್ಮ ಕಡೆಯ ಸಮಸ್ತ ವಾನರರು ಈ ಸೇತು ಬಂಧನಕ್ಕೆ ತಕ್ಕ ಪ್ರಯತ್ನವನ್ನು ಮಾಡಲಿ ಎಂದನು. ಆಗ ಸಮಸ್ತ ವಾನರರು ರಾಮಾಜ್ಞೆಯನ್ನು ಪಡೆದು ಅತ್ಯುತ್ಸಾಹದಿಂದ ಗುಂಪು ಗುಂಪಾಗಿ ಸೇರಿ ಶತಸಹಸ್ರ ಸಂಖ್ಯೆಯಿಂದ ಅಲ್ಲಲ್ಲಿನ ಕಾಡುಗಳಿಗೆ ನುಗ್ಗಿದರು. ಹೀಗೆ ಪರ್ವತಾಕಾರವುಳ್ಳ ಅನೇಕ ವಾನರ ಶ್ರೇಷ್ಠರು ಕಾಡು ಕಾಡಾಗಿ ಹೊರಟು ಅಲ್ಲಲ್ಲಿ ಇರುವ ನಾನಾ ವೃಕ್ಷಗಳನ್ನು ಕಿತ್ತು ತಂದು ಸಮುದ್ರದ ಕಡೆಗೆ ಎಸೆ ಸೇರಿಸುತ್ತಿದ್ದರು. ಆ ವಾನರರು ಅಲ್ಲಲ್ಲಿ ಸಿಕ್ಕಿದ ಸಾಲೆ, ಅಶ್ವಕರ್ಣಿ, ಆಲ, ಬಿದಿರು, ಗಿರಿಮಲ್ಲಿಕೆ, ತಾಳೆ, ಅರ್ಜುನ, ತಿಲಕ, ನೇಮಿ, ಬಿಲ್ವ, ಏಳಲೆ ಬಾಳೆ, ಪುಷ್ಪಭರಿತಗಳಾದ ಕರ್ಣಿಕಾರಗಳು, ಮಾವು, ಅಸುಗೆ ಮುಂತಾದ ನಾನಾ ಬಗೆಯ ಮರ ಗಿಡಗಳನ್ನೆಲ್ಲ ಕಿತ್ತು ತಂದು ಸಮುದ್ರಕ್ಕೆ ತುಂಬುತ್ತಿದ್ದರು. ಆ ವಾನರರು ಒಬ್ಬೊಬ್ಬರು ಕಾರ್ಯಾತುರದಿಂದ ಕೆಲವು ಮರಗಳನ್ನು ಮೂಲ ಸಹಿತವಾಗಿಯೇ ಕೀಳುವರು, ಕೆಲವನ್ನು ಬೇರಿಲ್ಲದೆ ಮುರಿದು ಹಾಕುವರು. ಹೀಗೆ ಕೈಗೆ ಸಿಕ್ಕಿದುದನ್ನೆಲ್ಲ ಜೋಡಿಸಿಕೊಂಡು ಇಂದ್ರಧ್ವಜಗಳಂತೆ ಅವುಗಳನ್ನು ಮೇಲಕ್ಕೆತ್ತಿ ಹಿಡಿದು ತಂದು ಸಮುದ್ರದಲ್ಲಿ ಹಾಕುತ್ತಿದ್ದರು. ಮತ್ತು ಅಲ್ಲಲ್ಲಿ ಕೆಲವರು ತಾಳೆಯ ಮರಗಳನ್ನು, ಕೆಲವರು ದಾಳಿಂಬಿಯ ಹೊದರುಗಳನ್ನು, ಕೆಲವರು ತೆಂಗಿನ ತೊಲೆಗಳನ್ನು, ಕೆಲವರು ವಿಭೀತಕ ವೃಕ್ಷಗಳನ್ನು, ಪಗಡೆಯ ಮರಗಳನ್ನು, ಕೆಲವರು ಖದಿರ ವೃಕ್ಷಗಳನ್ನು, ಕೆಲವರು ಬೇವಿನ ದಿಂಡುಗಳನ್ನು ಹೊತ್ತು ತಂದು ಸೇರಿಸಿದರು. ಮಹಾಬಲವುಳ್ಳವರಾಗಿಯೂ ಮಹಾಕಾಯವುಳ್ಳವರಾಗಿಯೂ ಇದ್ದ ಕೆಲವು ವಾನರ ವೀರರು ಆನೆಯ ಪ್ರಮಾಣವುಳ್ಳ ದೊಡ್ಡ ದೊಡ್ಡ ಕಲ್ಲು ಬಂಡೆಗಳನ್ನು, ಪರ್ವತಗಳನ್ನು ಮೀಟಿ ತೆಗೆದು ಬಂಡಿ ಮೊದಲಾದ ಯಂತ್ರಗಳಿಂದ ಅವುಗಳನ್ನು ಸಾಗಿಸಿ ತರುತ್ತಿದ್ದರು. ಹೀಗೆ ಆ ವಾನರರು ಪರ್ವತಗಳನ್ನು ಸಮುದ್ರದಲ್ಲಿ ತಂದು ಹಾಕುತ್ತಿದ್ದಾಗ ಆ ವೇಗಕ್ಕೆ ಸಮುದ್ರದ ನೀರು ಮೇಲಕ್ಕೆ ಹಾರಿ ಅಂತರಿಕ್ಷವನ್ನೆಲ್ಲ ವ್ಯಾಪಿಸುವಂತಾಯಿತು. ಈ ವಾನರರ ಕಾರ್ಯಸಂಭ್ರಮದಲ್ಲಿ ಸಮುದ್ರವೆಲ್ಲವೂ ಸುತ್ತಲೂ ಕ್ಷೋಭೆ ಹೊಂದಿತು. ಕೆಲವರು ಕಟ್ಟಿದ ಸೇತುವೆಯನ್ನು ಎಳೆಯುವುದಕ್ಕಾಗಿ 100 ಯೋಜನದುದ್ದದ ನೂಲನ್ನು ಹಿಡಿದು ನಿಂತಿದ್ದರು. ನಳನು ಮುಂದಾಳಾಗಿ ನಿಂತು ಸಮುದ್ರದ ನಡುವೆ ಸೇತುವನ್ನು ಕಟ್ಟುತ್ತಾ ಬಂದನು. ಭಯಂಕರ ಆಕಾರವುಳ್ಳ ಇತರ ವಾನರರು ಕೂಡ ಆ ನಳನನ್ನು ಹಿಂಬಾಲಿಸಿ ಕಟ್ಟಿದ ಭಾಗವನ್ನು ಸರಿ ಮಾಡುತ್ತಾ ಬಂದರು. ಆ ವಾನರರಲ್ಲಿ ಅಳತೆಯ ಕೋಲನ್ನು ಹಿಡಿದು ವಾನರರನ್ನು ತ್ವರೆಪಡಿಸುತ್ತಿದ್ದವರು ಕೆಲವರು, ಮೇಲೆ ಮೇಲೆ ಕಲ್ಲು ಮಣ್ಣುಗಳನ್ನು ತಂದು ಸೇರಿಸುತ್ತಿದ್ದವರು ಕೆಲವರು, ಹಳ್ಳ ತಿಟ್ಟುಗಳನ್ನು ಪರೀಕ್ಷಿಸಿ ನೋಡುವವರು ಕೆಲವರು, ಮೈಗಳ್ಳರಾರೆಂದು ಹುಡುಕಿ ನೋಡುವವರು ಕೆಲವರು. ಹೀಗೆ ನೂರಾರು ಮಂದಿ ವಾನರರು ಗುಂಪು ಗುಂಪಾಗಿ ಸೇರಿ ರಾಮಾಜ್ಞೆಯನ್ನು ಮುಂದಿಟ್ಟುಕೊಂಡು ಮಹಾಮೇಘಗಳಂತಿರುವ ಪರ್ವತ ಶಿಖರಗಳನ್ನು, ಹುಲ್ಲು ಕಡ್ಡಿಗಳನ್ನು, ಪುಷ್ಪಿತಗಳಾದ ಗಿಡಗಳನ್ನು ಸೇರಿಸಿ ಸೇತುವನ್ನು ಸರಿ ಮಾಡುತ್ತಾ ಬಂದರು. ಕೆಲವರು ಸೇತುವಿನ ಮೇಲೆ ಕಾಲಿಗೆ ಮೃದುವಾಗಿರುವುದಕ್ಕಾಗಿ ಹೂ ಗಿಡಗಳನ್ನು ತಂದೊಡ್ಡುತ್ತಿದ್ದರು. ಅಲ್ಲಲ್ಲಿ ಕೆಲವು ವಾನರರು ಬೆಟ್ಟದಂತಿರುವ ಕಲ್ಲುಗಳನ್ನು, ಪರ್ವತ ಶಿಖರಗಳನ್ನು ಹೊತ್ತುಕೊಂಡು ಮಹಾಗಜಗಳಂತೆ ಅತ್ತಿತ್ತ ಓಡಾಡುತ್ತಿದ್ದರು. ಹೀಗೆ ವಾನರರು ಕಲ್ಲುಗಳನ್ನು, ಪರ್ವತ ಶಿಖರಗಳನ್ನು ಸಮುದ್ರದಲ್ಲಿ ತಂದು ಬಿಸಾಡುವಾಗ ಅದರಿಂದ ಹುಟ್ಟಿದ ಮಹಾಧ್ವನಿಯು ದಿಕ್ಕುಗಳೆಲ್ಲವನ್ನೂ ವ್ಯಾಪಿಸಿತು.
ಆ ವಾನರರೆಲ್ಲರೂ ಸೇರಿ ಮೊದಲನೆಯ ದಿನ 14 ಯೋಜನಗಳ ಸೇತುವನ್ನು ಮುಗಿಸಿದರು. ಕಾರ್ಯೋತ್ಸಾಹವುಳ್ಳವರಾಗಿಯೂ ಇದ್ದ ಆ ವಾನರರೇ ಎರಡನೆಯ ದಿನದಲ್ಲಿ 20 ಯೋಜನಗಳ ಸೇತುವೆಯನ್ನು ಕಟ್ಟಿದರು. ಮಹಾಕಾಯವುಳ್ಳ ಆ ವಾನರರು ಮೂರನೆಯ ದಿನದಲ್ಲಿ ಮತ್ತಷ್ಟು ತ್ವರೆಯಿಂದ ಕೆಲಸ ಮಾಡಿ 21 ಯೋಜನಗಳನ್ನು ಮುಗಿಸಿದರು. ನಾಲ್ಕನೆಯ ದಿನದಲ್ಲಿ ಇನ್ನೂ ತ್ವರೆಯಿಂದ 22 ಯೋಜನಗಳ ದೂರವನ್ನು ಕಟ್ಟಿದರು. ಐದನೆಯ ದಿನದಲ್ಲಿ ಆ ವಾನರರೇ ಮತ್ತಷ್ಟು ತ್ವರೆಯಿಂದ ಕೆಲಸ ಮಾಡಿ ಸುವೇಲ ಪರ್ವತದವರೆಗೆ ಉಳಿದಿದ್ದ 23 ಯೋಜನಗಳನ್ನು ಆ ದಿನವೇ ಪೂರೈಸಿಬಿಟ್ಟರು. ಶ್ರೀಮಂತನಾಗಿಯೂ ವಿಶ್ವಕರ್ಮ ಪುತ್ರನಾಗಿಯೂ ಬಲಾಢ್ಯನಾಗಿಯೂ ಇದ್ದ ನಳನು ತಂದೆಯಂತೆಯೇ ಮಹಾದ್ಭುತವಾದ ಶಿಲ್ಪ ಸಾಮರ್ಥ್ಯದಿಂದ ಸಮುದ್ರದಲ್ಲಿ ಸೇತುವನ್ನು ಕಟ್ಟಿ ಮುಗಿಸಿದನು. ಮಹಾಸಮುದ್ರದಲ್ಲಿ ನಳನಿರ್ಮಿತವಾದ ಆ ಸೇತುವು ಆಕಾಶದಲ್ಲಿ ಛಾಯಾ ಪಥದಂತೆ ಮಹಾಮಹಿಮೆಯುಳ್ಳದ್ದಾಗಿಯೂ ಕಾಂತಿ ವಿಶಿಷ್ಟವಾಗಿಯೂ ಶೋಭಿಸುತ್ತಿತ್ತು. ಆಗ ದೇವ ಗಂಧರ್ವ ಸಿದ್ಧ ವಿದ್ಯಾಧರಾದಿಗಳು ಮಹರ್ಷಿಗಳು ಆ ಅದ್ಭುತವನ್ನು ನೋಡುವುದಕ್ಕಾಗಿ ಆಕಾಶದಲ್ಲಿ ನೆರೆದರು. ದೇವತೆಗಳು ಗಂಧರ್ವರು ಅಲ್ಲಿ 10 ಯೋಜನಗಳ ವಿಸ್ತಾರಕ್ಕೂ 100 ಯೋಜನದುದ್ದಕ್ಕೂ ವ್ಯಾಪಿಸಿ ಇತರರಿಗೆ ದುಷ್ಕರವಾಗಿ ನಲನಿರ್ಮಿತವಾದ ಆ ಸೇತುವನ್ನೇ ಆಶ್ಚರ್ಯಭರಿತರಾಗಿ ನಗ್ನ ದೃಷ್ಟಿಯಿಂದ ನೋಡುತ್ತಿದ್ದರು. ಇತ್ತಲಾಗಿ ವಾನರರು ಕೂಡ ತಾವು ಸೇತುವನ್ನು ಕಟ್ಟಿ ಮುಗಿಸಿದ ಸಂತೋಷದಿಂದ ಮೈಮರೆತು ಆಗಾಗ ಹಾರಿ ಹಾರಿ ಕುಣಿಯುವರು, ನೆಗೆಯುವರು, ಗರ್ಜಿಸುವರು, ಅದನ್ನೇ ನೋಡಿ ನೋಡಿ ಹಿಗ್ಗುವರು. ಇದಕ್ಕೆ ಮೊದಲು ಮನಸ್ಸಿನಿಂದಲೂ ಚಿಂತಿಸಲು ಸಾಧ್ಯವಾಗಿಯೂ ಬೇರೊಬ್ಬರಿಗೆ ಯತ್ನಿಸಲು ಅಶಕ್ಯವಾಗಿಯೂ ಮೈಯಲ್ಲಿ ರೋಮಾಂಚವನ್ನು ಹುಟ್ಟಿಸುವಂತೆ ಆಶ್ಚರ್ಯಕರವಾಗಿಯೂ ಇದ್ದ ಆ ಸೇತು ಬಂಧನವನ್ನು ಸಮಸ್ತ ಭೂತಗಳು ಕುತೂಹಲದಿಂದ ನೋಡುತ್ತಿದ್ದವು. ಹೀಗೆ ಮಹಾಬಲವುಳ್ಳ ಕೋಟಿ ಸಹಸ್ರ ವಾನರರು ಸೇರಿ ಸಮುದ್ರದ ಕೊನೆಯವರೆಗೆ ಸೇತುವನ್ನು ಕಟ್ಟಿ ಮುಗಿಸಿದರು. ಆ ಮಹಾಸೇತುವು ಅತ್ಯಂತ ವಿಶಾಲವಾಗಿಯೂ ಬಲವಾದ ಕಟ್ಟುಳ್ಳದ್ದಾಗಿಯೂ ಅಂತವಾಗಿಯೂ ಸಮತಲವಾಗಿಯೂ ಉಪಾಯರಹಿತವಾಗಿಯೂ ನಿರ್ಮಿಸಲ್ಪಟ್ಟದಲ್ಲದೆ ಸಮುದ್ರಕ್ಕೆ ಸೀಮಂತ ರೇಖೆಯಂತೆ ಪ್ರಕಾಶಿಸುತ್ತಿತ್ತು. ಆಮೇಲೆ ವಿಭೀಷಣನು ಕೈಯಲ್ಲಿ ಗದೆಯನ್ನು ಹಿಡಿದು ಆ ಸಮುದ್ರದ ದಕ್ಷಿಣ ತೀರಕ್ಕೆ ಹೋಗಿ ತನ್ನ ಮಂತ್ರಿಗಳೊಡನೆ ಅಲ್ಲಿ ಶತ್ರುಗಳನ್ನು ತಡೆಯುವುದಕ್ಕಾಗಿ ಕಾವಲಿರುತ್ತಿದ್ದನು. ಆಮೇಲೆ ಇತ್ತಲಾಗಿ ಸುಗ್ರೀವನು ಸತ್ಪರಾಕ್ರಮನಾದ ರಾಮನನ್ನು ಕುರಿತು, ರಾಮ, ನೀನು ಈ ಹನುಮಂತನ ಭುಜವನ್ನೇರು, ಲಕ್ಷ್ಮಣನು ಅಂಗದನನ್ನೇರಲಿ. ಈ ಸಾಗರವು ಬಹಳ ವಿಸ್ತಾರವಾಗಿರುವುದು, ಅಷ್ಟು ದೂರದವರೆಗೆ ನೀವಿಬ್ಬರು ನಡೆದು ಹೋಗುವುದೇ ಸರಿಯಲ್ಲ. ಈ ವಾನರರಿಬ್ಬರು ನಿಮ್ಮನ್ನು ಅಂತರಿಕ್ಷಗತಿಯಿಂದಲೇ ಅಲ್ಲಿಗೆ ಸಾಗಿಸಿಬಿಡಬಲ್ಲರು ಎಂದನು.
ಆಮೇಲೆ ಧರ್ಮಾತ್ಮನಾದ ಶ್ರೀರಾಮನು ಧನುರ್ಧಾರಿಯಾಗಿ ಲಕ್ಷ್ಮಣ ಸುಗ್ರೀವರೊಡಗೂಡಿ ಆ ಸೇನೆಗೆ ಮುಂದಾಗಿ ಹೊರಟನು. ಕೆಲವು ವಾನರ ವೀರರು ಪಾರ್ಶ್ವಭಾಗದಲ್ಲಿ ನಡೆದು ಬಂದರು. ಕೆಲವರು ನಡೆಯುವುದಕ್ಕೆ ದಾರಿಯಿಲ್ಲದುದಕ್ಕಾಗಿ ಅಲ್ಲಲ್ಲಿ ನೀರಿಗಿಳಿದು ಜಲಮಾರ್ಗದಿಂದಲೇ ಬರುತ್ತಿದ್ದರು. ಕೆಲವರು ಅದಕ್ಕೂ ಅವಕಾಶವಿಲ್ಲದೆ ಸ್ವಲ್ಪ ಕಾಲದವರೆಗೆ ಹಿಂದುಳಿದಿದ್ದು ಆಮೇಲೆ ಪ್ರಯಾಣ ಮಾಡಿದರು. ಕೆಲವರು ಗರುತ್ಮಂತರಂತೆ ಅಂತರಿಕ್ಷದಿಂದಲೇ ಹಾರಿಹೋದರು. ಹೀಗೆ ಭಯಂಕರವಾದ ಆ ವಾನರ ಸೈನ್ಯವು ಸೇತು ಮಾರ್ಗವಾಗಿ ಸಮುದ್ರವನ್ನು ದಾಟುತ್ತಿದ್ದಾಗ ಆ ಸೈನ್ಯದಲ್ಲಿ ಹುಟ್ಟಿದ ಕೋಲಾಹಲ ಧ್ವನಿಯು ಸಮುದ್ರ ಘೋಷವನ್ನು ಮರೆಸುವಂತೆ ಅತಿ ಭಯಂಕರವಾಗಿ ವ್ಯಾಪಿಸಿತು. ಹೀಗೆ ಆ ಸುಗ್ರೀವನಿಗೆ ಸೇರಿದ ಸೇನೆಯೆಲ್ಲವೂ ನಳನಿರ್ಮಿತವಾದ ಸೇತುವಿನಿಂದ ಸಮುದ್ರವನ್ನು ದಾಟಿ ದಕ್ಷಿಣ ತೀರವನ್ನು ಸೇರಿ ಅಲ್ಲಿ ಫಲಮೂಲಗಳಿಂದಲೂ ಜಲದಿಂದಲೂ ಸಮೃದ್ಧವಾದ ಪ್ರದೇಶಕ್ಕೆ ಬಂದಿಳಿಯಿತು. ದೇವತೆಗಳು, ಸಿದ್ಧರು, ಚಾರಣರು, ಮಹರ್ಷಿಗಳು ಅತ್ಯಾಶ್ಚರ್ಯಕರವಾಗಿಯೂ ಬೇರೊಬ್ಬರಿಗೆ ಸಾಧಿಸಲು ಅಶಕ್ಯವಾಗಿಯೂ ಇದ್ದ ಆ ರಾಮನ ಕಾರ್ಯವನ್ನು ನೋಡಿ ಸಂತೋಷದಿಂದ ಬೇಗನೆ ರಾಮನ ಬಳಿಗೆ ಬಂದು ಮಂಗಳ ತೀರ್ಥಗಳಿಂದ ಆತನನ್ನು ಪ್ರೋಕ್ಷಿಸಿದರು. ಮತ್ತು ಅವರೆಲ್ಲರೂ ರಾಮನನ್ನು ಕುರಿತು, ಎಲೆ ರಾಜೇಂದ್ರನೇ, ನಿನಗೆ ಜಯವಾಗಲಿ. ನಿನ್ನ ಸಮಸ್ತ ಶತ್ರುಗಳನ್ನು ಜಯಿಸಿ ಸಮುದ್ರದ ಮೇಖಲೆಯಾದ ಸಮಸ್ತ ಭೂಮಿಯನ್ನು ಬಹುಕಾಲದವರೆಗೆ ಸುಖದಿಂದ ಪಾಲಿಸು ಎಂದು ನಾನಾ ವಿಧಗಳಾದ ಶುಭವಾಕ್ಯಗಳಿಂದ ಅವನನ್ನು ಪೂಜಿಸಿದರು. ಇಲ್ಲಿಗೆ 22ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.